ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ವಿಡಿಯೋದಲ್ಲಿ ರಾಮ ಜನ್ಮಸ್ಥಾನ, ಕೋಟ್ಯಾಂತರ ಭಾರತೀಯರ ಪಾಲಿನ ಆರಾಧ್ಯ ದೈವ, ಆದರ್ಶ ಪುರುಷ, ಪುರುಷೋತ್ತಮ, ಕೌಸಲ್ಯಾಪುತ್ರ, ದಶರಥನಂದನ, ಸೀತಾಪತಿ ಶ್ರೀ ರಾಮಚಂದ್ರ ಅವತರಿಸಿದ ಅಯೋಧ್ಯೆ. ಇವತ್ತಿನ ಅಯೋಧ್ಯೆ ಹೇಗಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಮುಂದಿನ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಆತ್ಮೀಯರೇ, ಅಯೋಧ್ಯೆ ಇವತ್ತು ಹೇಗಿದೆ, ಅಲ್ಲಿಗೆ ಅದೆಷ್ಟು ಜನ ಪ್ರವಾಸಿಗರನ್ನ ಆಕರ್ಷಿಸ್ತಾ ಇದೆ. ಅಲ್ಲಿ ರಾಮಮಂದಿರ ಒಂದೇ ಅಲ್ಲ, ಅಯೋಧ್ಯೆಗೆ ಹೊಸ ಕಳೆನೇ ಬಂದಿದೆ. ಸರಯೂ ನದಿ ತೀರದ ಆರತಿ, ಹನುಮಾನ್ ಟೆಂಪಲ್, ದಶರಥ ಮಂದಿರ, ಹೀಗೆ ಹತ್ತು ಹಲವು ವಿಶೇಷಗಳು ಕೈಬೀಸಿ ಕರೀತಾ ಇರೋದಂತೂ ನಿಜ. ಅದು ಜನವರಿ 22, 2024, ಭಾರತೀಯರ ಬಹು ವರ್ಷಗಳ ಕನಸಾಗಿದ್ದ, ತಪಸ್ಸು ಆಗಿದ್ದ ರಾಮ ಮಂದಿರ ಉದ್ಘಾಟನೆಗೊಂಡ ಶುಭ ದಿನ. ಅದು ರಾಮನ ಜನ್ಮಸ್ಥಳದಲ್ಲಿ ಭವ್ಯ ಮಂದಿರ ಒಂದು ತಲೆ ಎತ್ತಿ ಅಲ್ಲಿ ರಾಮಲಲ್ಲನ ಸುಂದರ ಮೂರ್ತಿಯನ್ನು ನೋಡೋದೇ ಒಂದು ಅದ್ಭುತ. ಆ ಅನುಭವನ ನೀವು ಒಂದ್ಸತಿ ಸ್ವಾದಿಸಲೇಬೇಕು. ರಾಮ ಮಂದಿರದ ಆರಂಭದ ಸಮಯದಲ್ಲಿ, ಅಂದ್ರೆ ಅದರ ಕಟ್ಟಡದ ನಿರ್ಮಾಣ ಶುರು ಮಾಡಿದಾಗ ಅದೆಷ್ಟೋ ಜನ ಈ ದೇವಸ್ಥಾನದಿಂದ ಏನು ಉಪಯೋಗ ಅಲ್ಲ, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ದೇವಸ್ಥಾನಗಳನ್ನ ನಿರ್ಮಾಣ ಮಾಡೋದಕ್ಕಿಂತ ಒಂದೆರಡು ಶಾಲೆಗಳನ್ನು ಕಟ್ಟಿಸ್ಬೋದಾಗಿತ್ತು, ಕೆಲವು ಆಸ್ಪತ್ರೆಗಳನ್ನು ಕಟ್ಟಿಸ್ಬೋದಾಗಿತ್ತು. ಅದು ಬಿಟ್ಟು ಈ ರಾಮನ ಭಕ್ತರು, ಸರ್ಕಾರ ಎಲ್ಲ ಸೇರ್ಕೊಂಡು ಜನರಿಗೆ ಮೋಸ ಮಾಡಿ ಕೊಳ್ಳೆ ಹೊಡಿತಾ ಇದ್ದಾರೆ ಅಂತ ಎಲುಬಿಲ್ಲದ ನಾಲಿಗೆಯಲ್ಲಿ ಮಾತನಾಡಿದ ಮೂರ್ಖರಿಗೆ ಉತ್ತರ ಇವತ್ತಿದೆ. ಕೆಲವರು ಹಾಗೆ ಶಾಲೆ ಕಟ್ಟಿದ್ರೆ ಟೀಚರ್ ಸರಿ ಇಲ್ಲ ಅಂತಾರೆ, ಹಾಸ್ಪಿಟ್ಲ್ ಕಟ್ಟಿದ್ರೆ ವೈದ್ಯರೇ ಇಲ್ಲ ಅಂತಾರೆ. ಸುಮ್ಮನೆ ಕೆಲ್ಸವಿಲ್ಲದೆ ಏನಾದರೂ ಮಾತಾಡ್ತಾನೆ ಇರಬೇಕು, ಅವರು ಮಾತಾಡ್ತಾನೆ ಇರ್ತಾರೆ. ಮಾತಾಡ್ಲಿ, ಅವ್ರಿಗೆಲ್ಲ ಉತ್ತರ ಕೊಡೋ ದಿನ ಇವತ್ತು ಬಂದಿದೆ. ಸ್ನೇಹಿತರೆ, ಒಂದು ದೇವಾಲಯ ಒಂದು ನಗರವನ್ನು, ಅಲ್ಲಿನ ಜನರನ್ನು, ರಾಜ್ಯವನ್ನು, ದೇಶವನ್ನು ಹೇಗೆ ಬದಲಾಯಿಸುತ್ತೆ ಅನ್ನೋದಕ್ಕೆ ರಾಮ ಮಂದಿರ ಒಂದು ಅತ್ಯುತ್ತಮ ಉದಾಹರಣೆ. ರಾಮ ಮಂದಿರ ಉದ್ಘಾಟನೆಯಾದ ಒಂದು ವರ್ಷದಲ್ಲಿ ಸುಮಾರು 15 ಕೋಟಿ ಭಕ್ತರು ಅಲ್ಲಿಗೆ ಭೇಟಿ ನೀಡ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟೊಂದು ಪ್ರಮಾಣದಲ್ಲಿ ಜನ ಬರ್ತಿದ್ದಾರೆ ಅಂದ್ರೆ ಅಲ್ಲಿನ ಮೂಲಭೂತ ಸೌಕರ್ಯಗಳು, ಪರಿಸ್ಥಿತಿ ಬದಲಾಗಿರಲೇಬೇಕಲ್ವಾ?
ಹೌದು, ರಾಮ ಮಂದಿರ ನಿರ್ಮಾಣ ಆದಮೇಲೆ ಜನಸಂದಣಿ ಜಾಸ್ತಿ ಆಗುತ್ತೆ ಅನ್ನೋ ವಿಚಾರವನ್ನ ಉತ್ತರ ಪ್ರದೇಶದ ಸರ್ಕಾರ ಮೊದಲೇ ಆಲೋಚಿಸಿ ಸುಮಾರು 85,000 ಕೋಟಿ ವೆಚ್ಚದಲ್ಲಿ ನಗರವನ್ನು ಕೂಡ ಪುನರ್ ನಿರ್ಮಿಸುವ ಹಾಗೆ ವ್ಯವಸ್ಥೆಗಳನ್ನು ಮಾಡಿಕೊಂಡಿತ್ತು. ಅಲ್ಲಿನ ರಸ್ತೆಗಳು ವಿಶಾಲವಾದವು, ದೊಡ್ಡ ದೊಡ್ಡ ಹೋಟೆಲ್ಗಳು, ಲಾಡ್ಜು ಹಾಗೂ ಇನ್ನಿತರ ಮಳಿಗೆಗಳು ಬಂದವು. ಅಲ್ಲಿ ಏರ್ಪೋರ್ಟ್ ನಿರ್ಮಾಣ ಆಯಿತು. ಅಲ್ಲಿನ ರೈಲು ನಿಲ್ದಾಣವನ್ನು ಮೇಲ್ದರ್ಜೆಗೆ ನಿರ್ಮಿಸಲಾಯಿತು. ನದಿ ತೀರಗಳನ್ನು ಸ್ವಚ್ಛಗೊಳಿಸಿದ್ರು. ರಾಮ ಮಂದಿರಕ್ಕೆ ಅಂತಾನೆ ಪ್ರತ್ಯೇಕ ಕಾರಿಡಾರ್ ವ್ಯವಸ್ಥೆ ಕೂಡ ಮಾಡಿಸಿದ್ದಾರೆ. ಇನ್ನು ಕೋಟ್ಯಾಂತರ ಜನ ಬರ್ತಾ ಇರೋದ್ರಿಂದ ಯಾರಿಗ್ ಲಾಭ ಆಗ್ತಾ ಇದೆ? ಲಾಭ ತಗೊಂಡು ಶ್ರೀರಾಮಚಂದ್ರ ಏನು ಇನ್ನೊಂದು ರಾಜ್ಯ ಕಟ್ಟಬೇಕಾ? ಇಲ್ಲ ಅಲ್ವಾ? ಅಲ್ಲಿ ಲಾಭ ಮಾಡ್ಕೋತಾ ಇರೋದು ರಾಮನ ಭಕ್ತರು, ಅಲ್ಲಿನ ವ್ಯಾಪಾರಿಗಳು, ಉದ್ಯಮಿಗಳು, ಜೊತೆಗೆ ಸರ್ಕಾರದ ಬೊಕ್ಕಸಕ್ಕೂ ಹಣದ ಹೊಳೆ ಹರಿದು ಬರ್ತಾ ಇದೆ. ಅದೆಷ್ಟೋ ಉದ್ಯೋಗ ಸೃಷ್ಟಿಯಾಗಿದೆ. ದೇವಸ್ಥಾನದ ಎದುರಿಗೆ ರಾಮ ಭಕ್ತರಿಗೆ ತಿಲಕ ಇಡ್ತಿದ್ರಲ್ಲ, ಅವ್ರು ಮೊದಲು 100ರಿಂದ 150 ರೂಪಾಯಿ ಸಂಪಾದನೆ ಮಾಡ್ತಿದ್ರಂತೆ. ಈಗ ದಿನವೊಂದಕ್ಕೆ 1ರಿಂದ 1.5 ಸಾವಿರದಷ್ಟು ಆದಾಯ ಗಳಿಸ್ತಾ ಇದ್ದೀವಿ ಅಂತ ಅವರೇ ಹೇಳಿದ್ದಾರೆ. ಹಾಗೆ ಬೀದಿ ಬದಿ ವ್ಯಾಪಾರಿಗಳು ಅಂದ್ರೆ ಕಡಲೆಕಾಯಿ, ಚರ್ಮುರಿ, ಸೌತೆಕಾಯಿ, ಪಾಪ್ಕಾರ್ನು, ಪೋಹ, ಪಾನಿಪುರಿ, ಜಿಲೇಬಿ, ಟೀ ಮಾರ್ತಾ ಇರೋರು ಇವತ್ತು ಬಂಬಾಟ್ ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇನ್ನು ಭಕ್ತರಿಗೆ ವೀಲ್ ಚೇರ್ಗಳನ್ನು ಒದಗಿಸುವ ಕೂಲಿ ಕಾರ್ಮಿಕರು ಕೂಡ ಆರಾಮಾಗಿ ನಮಗೆ ಕೆಲಸ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಅದ್ರ ಜೊತೆಗೆ ಹಣ್ಣು, ಹೂವು, ಊದ್ಗಡ್ಡಿ, ಕರ್ಪೂರ, ಪೂಜಾ ಸಾಮಗ್ರಿಗಳ ವ್ಯಾಪಾರಿಗಳು, ಇದರೊಂದಿಗೆ ಬೇರೆ ಬೇರೆ ಅಂಗಡಿಗಳು, ಹೋಟೆಲ್ಗಳು, ಬೇಕರಿಗಳು, ಗಿಫ್ಟ್ ಐಟಮ್ ಮಾರಾಟಗಾರರು, ಆಟೋ, ಟ್ಯಾಕ್ಸಿ, ಹೀಗೆ ಇವರೆಲ್ಲರ ಬದುಕು ಆನಂದದಿಂದ ಸಾಗಿದೆ. ಜೊತೆಗೆ ಪಿಜ್ಜಾ, ಬರ್ಗರ್ ಸೇರಿದ ಹಾಗೆ ನಮ್ಮ ಮಂಗಳೂರಿನ ಉಡುಪಿ ಹೋಟೆಲ್ಗಳು ಅಲ್ಲಿ ತಲೆ ಎತ್ತಿದೆ. ಬೇರೆ ಬೇರೆ ಕಡೆಯಿಂದ ಸಾಕಷ್ಟು ಇನ್ವೆಸ್ಟರ್ಗಳು ಬರ್ತಾ ಇದ್ದಾರೆ. ಇನ್ವೆಸ್ಟರ್ಗಳು ಬರ್ತಾ ಇರೋದ್ರಿಂದ ಅಯೋಧ್ಯೆಯಲ್ಲಿ ರಿಯಲ್ ಎಸ್ಟೇಟ್ ತಲೆ ಎತ್ತಿದೆ. ಅಲ್ಲಿನ ನೆಲಕ್ಕೆ ಚಿನ್ನದ ಬೆಲೆ ಬರ್ತಾ ಇದೆ. ಉದ್ಯೋಗ ಅವಕಾಶ ಕೂಡ ಜಾಸ್ತಿ ಆಗಿದೆ. ರಾಮ ಮಂದಿರ ಟ್ರಸ್ಟ್ನಲ್ಲಿ ಸುಮಾರು 1000 ಜನರಿಗೆ ಕೆಲಸ ಕೊಟ್ಟಿದ್ದಾರಂತೆ. ಅವರಿಗೆ ESI, PF ಸೌಲಭ್ಯ ಕೂಡ ಇದೆ. ಇದ್ರ ಜೊತೆಗೆ ಅಯೋಧ್ಯ ಶ್ರೀರಾಮನನ್ನು ನೋಡಿ ಪ್ರವಾಸಿಗರು ಸೀದಾ ಮನೆಗೆ ವಾಪಸ್ ಬರೋದಿಲ್ಲ. ಅಲ್ಲಿನ ಸುತ್ತಮುತ್ತಲಿನ ದೇವಸ್ಥಾನಗಳು, ವೀಕ್ಷಣಾ ಸ್ಥಳಗಳನ್ನು ಒಮ್ಮೆ ಭೇಟಿ ಮಾಡ್ತಾರೆ. ಯಾಕೆ ಅಂದ್ರೆ ಹೇಗೂ ಇಲ್ಲಿವರೆಗೂ ಬಂದಿದ್ದೀವಿ, ಹಾಗೆ ಸುಮ್ಮನೆ ಕಾಶಿ, ಪ್ರಯಾಗ್ರಾಜ್, ಉತ್ತರ ಪ್ರದೇಶದ ಪ್ರವಾಸ ತಾಣಗಳನ್ನು ನೋಡ್ಕೊಂಬರೋಣ ಅಂತ ಹೇಳಿ ಸುತ್ತಮುತ್ತಲಿನ ಉತ್ತರ ಪ್ರದೇಶದ ಜಾಗಗಳು ಬ್ಯುಸಿಯಾಗಿದೆ ಅಂದ್ರೆ ತಪ್ಪಾಗಲಾರದು. ಇದು ಶ್ರೀರಾಮನ ದೇವಾಲಯದಿಂದ ಉತ್ತರ ಪ್ರದೇಶದ ಅಭಿವೃದ್ಧಿ ಆಗ್ತಾ ಇರೋ ವಿಚಾರ.
ಒಂದು ಶ್ರೀರಾಮನ ದೇವಾಲಯದ ನಿರ್ಮಾಣ ಇಷ್ಟೆಲ್ಲ ಅಭಿವೃದ್ಧಿಗೆ ಕಾರಣ ಆಗಿದೆ. ಇದು ದೇವಾಲಯಗಳ ಶಕ್ತಿ. ದೇವಾಲಯ ಭಕ್ತಿಯ ಕೇಂದ್ರ, ಶ್ರದ್ಧಾ ಕೇಂದ್ರ, ಜ್ಞಾನ ಕೇಂದ್ರ, ಮನಸ್ಸಿಗೆ ನೆಮ್ಮದಿ ಕೊಡುವ ಸ್ಥಳ. ಇನ್ನಷ್ಟು ಮಗದಷ್ಟು ದೇವಾಲಯಗಳು ನಿರ್ಮಾಣ ಆಗಲಿ ಅಂತ ಭಗವಂತ ಶ್ರೀರಾಮನಿಗೆ ನಮಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಜೈ ಶ್ರೀರಾಮ್. ನಮಸ್ಕಾರ.